ನಾಗಾವಿನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಮಣಿಕಂಠ ರಾಠೋಡ್ ಅವರಿಗೆ ತಾಕತ್ತಿದ್ದರೆ ಬಹಿರಂಗ ಚರ್ಚೆಗೆ ಬರಲಿ. ಸುಖ ಸುಮ್ಮನೆ ನಮ್ಮ ಬಗ್ಗೆ, ನಮ್ಮ ಕೋಲಿ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡುವುದು ಸರಿಯಿಲ್ಲ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಾಲಿ ಭೀಮಣ್ಣ ಮಣಿಕಂಠ ರಾಠೋಡ್ ವಿರುದ್ಧ ಹರಿಹಾಯ್ದರು. ಪಟ್ಟಣದ ಲಾಡ್ಜಿಂಗ್ ಕ್ರಾಸ್ನಲ್ಲಿ ಕೋಲಿ ಸಮಾಜದ ಪ್ರತಿಭಟನೆಯಲ್ಲಿ ಮಾತನಾಡಿದ ಭೀಮಣ್ಣ ಸಾಲಿ, ಮಣಿಕಂಠ ರಾಠೋಡ್ ಅವರು ಕೋಲಿ ಸಮಾಜದ ಮಹಾನ್ ನಾಯಕ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ ಬಗ್ಗೆ ಮಾತನಾಡಿದ್ದು ಸ್ವಾಗತಾರ್ಹ. ಆದರೆ ಕೋಲಿ ಸಮಾಜದ ಮುಖಂಡರಾದ ತಿಪ್ಪಣ್ಣಪ್ಪ ಕಮಕನೂರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದಲ್ಲದೆ ದಂಡಗುಂಡ ಗ್ರಾಮದ ಬಸವೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ದನಕರುಗಳನ್ನು ಮಾರಾಟ ಮಾಡಿದ್ದಾರೆ ಎಂಬ ವಿಷಯ ಸತ್ಯಕ್ಕೆ ದೂರವಾಗಿದೆ. ದನಕರುಗಳು ಏನೆಂಬುದು ಗೊತ್ತಿಲ್ಲದ ಮಣಿಕಂಠ ರಾಠೋಡ್ ತಾಕತ್ತಿದ್ದರೆ ಈ ಕುರಿತಾಗಿ ಬಹಿರಂಗವಾಗಿ ಚರ್ಚೆಗೆ ಬರಲಿ ಎಂದು ಸವಾಲು ಹಾಕಿದರು. ವರದಿ ಅನಂತ್ನಾಗ್ ದೇಶಪಾಂಡೆ, Chittapur.
ಮಣಿಕಂಠ ರಾಠೋಡ್ಗೆ ಸಂಬಂಧ ಇಲ್ಲ. ಮಣಿಕಂಠ ರಾಠೋರು ನಮ್ಮ ವೈಯಕ್ತಿಕ ಇತ್ತಪ್ಪ ಅಂದ್ರೆ ಅವ ನಮಗೆ ಎದುರು ಕೊಡೋನು, ಬಹಿರಂಗ ಚರ್ಚೆ ಬರಲ್ಲ. ಅವ್ನು ತಾಕತ್ತಿದ್ದರೆ ನಾವೇನು ತಪ್ಪು ಮಾಡಿ ಅವೇನು ತಪ್ಪು ಮಾಡ್ಯಾನ ಅದ್ರ ಬಗ್ಗೆದಾಗ ನಾವು ಹೇಳ್ಬೋದು. ಮಣಿಕಂಠ ರಾಠೋಡ್ ಎಲ್ಲೇನೋ ಕೂತು ಪತ್ರಿಕೆ ಕೊಟ್ಟು ಎಲ್ಲೇನೋ ವಾಟ್ಸಪ್ ಮಾಡೋದು ಮಟ್ಟದಲ್ಲ. ನಮ್ಮ ಏನೋ ತಪ್ಪವ ನಾವು ಹೇಳ್ತೀವಿ, ನಿಂದೇನೋ ತಪ್ಪ ನೀವು ಬಹಿರಂಗ ಚರ್ಚೆ ಅದಕ್ಕೆ ನಾವು ಉತ್ತರ ಕೊಡ್ತೀನಿ.
ಈ ದನಗಳ ದೇವಸ್ಥಾನ ದನ ಕರುಗಳು ಮಾರ್ಕೊಂಡು ಹೋಗ್ತಾರೆ.
ಅಲ್ಲಲ್ಲ, ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ದನ ಕರುಗಳು ಯಾವ ದನ ಕರುಗಳು ಎತ್ತು ಬರ್ತಾವ, ಅಲ್ಲಿ ಆಕಳು ಬರ್ತಾವ, ಅವನಿಗೇನು ಗುರ್ತದ? ಎತ್ತು ಆಕಳು ಅಂಬದೇ ಗುರ್ತಿಲ್ಲ ಅವನು. ಹೇಳ ನಿಮ್ಗೆ ಅದೇನು ಸಂಬಂಧ? ನಾವು ನಾವು ಒಬ್ಬರೇ ಅಂದ ಅಷ್ಟು ಅದ ಊರ್ನಾರ ಭಕ್ತರಾರ ಎಲ್ಲರೂ ಮಾಡ್ತಿರ್ತಾರೆ. ಅಥವಾ ಅದು ಅದ್ರದ್ದು ಏನಾದ್ರು ಕೆಲವು ಭಕ್ತರು ತೊಗೊಂಡು ಹೋಗ್ತಾರೆ, ಕೆಲಸ ಮಾಡ್ಲಕ್ಕೆ ತೊಗೊಂಡು ಹೋಗ್ತಾರೆ ಎತ್ತುಗಳು. ಎತ್ತುಗಳಿಗೆ ಬರ್ಲಿಕ್ಕೆ ಬರೋದಿಲ್ಲ. ಅವ್ನು ಏನು ಎತ್ತು ಬರ್ತಾವ ಅಂತ ಗುರ್ತಿಲ್ಲ, ಏನು ಗುರ್ತಿಲ್ಲ, ಗೂಳಿ ಬರ್ತಾವ, ಸಣ್ಣ ಕರುಗಳು ಬರ್ತಾವ ಅಂತ ಗುರ್ತಿಲ್ಲ ಅವ್ನು. ಎತ್ತಂಬದು ಗುರ್ತಿಲ್ಲ, ಆಕಳು ಅಂಬದೇ ಗುರ್ತಿಲ್ಲ ಅವನಿಗೆ ನಿಜವಾಗಿ. ಅಂಥದ್ದು ಹೇಳ್ತಾ ಹೇಳಿಕೆ ಕಾಡ್ತಾನೆ ಅಂದ್ರೆ ವೈಯಕ್ತಿಕ ಅದು ಸಂಬಂಧ ಇಲ್ಲ. ಇದಕ್ಕೆ ಮಿಸ್ಟರ್ ಅಂಬಿಗರ ಚೌಡನೇ ಮಾಡ್ಬೇಕು. ನಾವು ಸಹ ನೀವು ಶಿವಲಾಲ್ ಬಗ್ಗೆದಾಗ ನಾವು ಅಭಿಮಾನಿ ಇಲ್ಲ. ಶಿವಲಾಲ್ ಮೂರ್ತಿ ಬಗ್ಗೆ ಏನಾದ್ರೂ ನಾವು ಇವತ್ತು ಖಂಡನೆ ಮಾಡಿಲ್ಲ. ಶಿವಲಾಲ್ ಜಯಂತಿ ಇದ್ರೆ ನಾವು ಹೋಗಲ್ಲ. ಅದನ್ನ ವಿಚಾರ ನಾವೆಲ್ಲ ಸಮಾಜದ ಜೊತೆ ಜಜ್ಕೊಂಡು ಹೋಗ್ತಕ್ಕಂಥ ವೈಯಕ್ತಿಕ ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಅವ್ರು ಏನು ಮಾಡಿಲ್ಲ, ಇವತ್ತು ತಿಪ್ಪಣ್ಣಪ್ಪ ಏನು ಮಾಡಿಲ್ಲ, ಅವ್ರು ಏನು ಮಾಡಿಲ್ಲ, ಇವ್ರು ಏನು ಮಾಡಿಲ್ಲ. ಇವತ್ತು ನೀವೇ ತಿಳಿದ ತಕ್ಷಣ ನಮ್ಮ ಅಂಬಿಗರ ಚೌಡನ ಅಧ್ಯಕ್ಷರಾಗಿರ್ತಾರೆ, ರಾಜ್ಯ ಅಧ್ಯಕ್ಷರಾಗಿರ್ತಾರೆ, ಕ್ಯಾಬಿನೆಟ್ ದರ್ಜೆಯ ಅಧ್ಯಕ್ಷರಾಗಿರ್ತಾರೆ ಬಾಬುರಾಜ್ ಸರ್, ನಾವು ಕೂಡಿ ಹೋಗಿ ಅದ್ರ ಬಗ್ಗೆ ಅದಕ್ಕೆ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಇವತ್ತು ಮಾಡಿರ್ತಕ್ಕಂಥದ್ದು. ಮತ್ತು ಅವರು ಬಾಬುರಾಜ್ ಚೌಹಾಣ್ ಸರ್ ವೈಯಕ್ತಿಕವಾಗಿ ಏನು ಭಗ್ನಗೊಳಿಸ ಆ ಮೂರ್ತಿನ ಹೊಸದಾಗಿ ಮಾಡಿ ಮಾಡಿ ಕೊಡ್ತೀನಿ ಅಂತ ಹೇಳಿ ಸಹ ವಚನ ಕೊಟ್ಟಾರ. ಅದನ್ನು.